ಇಲ್ಲ ಸರ್, ಅದಕ್ಕೆ ಎಂತ
ಸರ್, ಬೈಲ ಬಗ್ಗೆ ನೀವ್ಯಾಕೆ ಮಾತಾಡ್ತೀರಾ ಸರ್? ಅಲ್ಲ, ಬೈಲ ಬಗ್ಗೆ ನೀವ್ಯಾಕೆ ಮಾತಾಡ್ತೀರಾ ನನಗೆ ಅರ್ಥ ಆಗ್ತಿಲ್ಲ.
ಸರ್ ಈಗ ಸರ್ ಈಗ
ನಿಮ್ಗೆ ಏನ್ ಬೇಕು ಅಷ್ಟೇ ಪ್ರಶ್ನೆ ಕೇಳಿ, ಬೈಲ ಬಗ್ಗೆ ಮಾತಾಡಬೇಡಿ ನೀವು.
ಈಗ ಬೈಲಾ
ಇಲ್ಲ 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 ಸರ್, ಸರ್ ಈಗ ಸರ್
ಸರ್, ಬೈಲಾ ತಿದ್ದುಪಡಿ ವಿಚಾರಕ್ಕೆ ಆ ವ್ಯಕ್ತಿ ನಿಮ್ಮ ಮೇಲೆ ಮಾಧ್ಯಮ ಚಟುವಟಿಕೆ ನಡೆದಿದೆ ಅಂತ ಹೇಳಿದ್ದಾರೆ.
ಸರ್, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ನಾನು ಮಾತಾಡ್ತೀನಿ ಇರಿ ಸರ್.
ಇಲ್ಲ
ಆನ್ಸರ್ ಮಾಡ್ತೀನಿ ಬಿಡಿ ಸರ್.
ಸರ್, ಬೈಲಾ ತಿದ್ದುಪಡಿ ಯಾಕೆ ಬೇಕು ಸರ್?
ಒಂದ್ ನಿಮಿಷ ಸರ್.
ಹಾಗಾದ್ರೆ ಬೈಲಾ ತಿದ್ದುಪಡಿ ಯಾಕೆ ಬೇಕು?
ಏ, ಮಾತಾಡಕ್ ಬಿಡ್ರಿ, ಮಾತಾಡಕ್ ಬಿಡಿ, ಮಾತಾಡಕ್ ಬಿಡಿ,
ಸರ್ ಈಗ ನಾ ಮಾತಾಡ
ಅವ್ರ ಆರೋಪ ಮಾಡ್ತಾರೆ ಮುಸುರಿ ಸರ್, ಒಂದೇ ನಿಮಿಷ.
ಮಾತಾಡಕ್ ಬಿಡಿ.
ಅವ್ರ ಆರೋಪ ಮಾಡ್ತಿರ್ತಕ್ಕಂಥದ್ದು ಇಷ್ಟೇನೆ, ಚೇಂಬರ್ಗೆ ಯಾರು ಹೊಸಬರು ಬರಬಾರ್ದು, ಅದಕ್ಕೋಸ್ಕರ ಬೈಲಾ ತಿದ್ದುಪಡಿ ಮಾಡ್ತಾ ಇದ್ದಾರೆ ಅನ್ನೋಂಥದ್ದು ಅವರ ಆರೋಪ.
ಹಾ, ಏನು?
ಒಂದು ವಿಷಯ, ಒಂದ್ ನಿಮಿಷ ಆಯ್ತಾ?
ಹಾ ಹಾ ಹಾ,
ಅಂತ ಪ್ರಶ್ನೆ ಅವರಿಂದ ಬಂದಾಗ ನಾವು ಅದನ್ನ ಕೇಳಬಾರ್ದು ಅನ್ನುವಂಥದ್ದು ಎಷ್ಟು?
ನಾನು ಕೇಳ್ತಿರೋದು ಇಷ್ಟೇನೆ ಸರ್.
ಮತ್ ಬೈಲಾ ತಿದ್ದುಪಡಿ ನಿಮ್ಗೆ ಯಾಕೆ ಅಂದ್ರೆ
ಅರೆ ಇರಿ ಸರ್, ನಾನು ಹೇಳೋದು ಅವ್ರ ಪ್ರಶ್ನೆಗೆ ನಾನು ಉತ್ತರ ಕೊಡ್ಬೇಕಾ ಬೇಡವಾ? ಅವ್ರ ಪ್ರಶ್ನೆಗೆ ನಾನು ಉತ್ತರ ಕೊಡ್ಬೇಕಾ ಬೇಡವಾ?
ಏ ಇಲ್ಲ ಒಂದು ನಿಮಿಷ
ಎಲ್ಲ ನೀವೇ ಮಾತಾಡ್ತಾ ಇದ್ರೆ ನಾವೇನು ಮಾತಾಡ್ಬೇಕು?
ಸರ್ ಈಗ ಸರ್ ಸರ್ ಈಗ ಒಂದು ನಿಮಿಷ, ಒಂದು ನಿಮಿಷ ಕೊಡ.
ಆನ್ಸರ್ ಮಾಡೋರ್ಗು ತಡೀರಿ ಸ್ವಲ್ಪ, ಇರ್ರಿ.
ಹಾಂ
ನಿಮಗೂ ಸ್ವಲ್ಪ ಸ್ವಲ್ಪ ಇರಿ ಸರ್, ಪೇಷನ್ಸ್ ಇಂದ ನೀವು ಇರಿ, ನಾನು ಮಾತಾಡ್ತಾ ಇದ್ದೀನಿ ಈಗ.
ಕೂಲ ಸರ್.
ಎಷ್ಟು ವರ್ಷನೂ ಕೊಟ್ಟಿದ್ದೀವಿ ಸರ್, ಈಗಲೂ ಕೊಡ್ತಾ ಇದ್ದೀವಿ.
ಸರ್
ಸ್ವಲ್ಪ ಸರ್, ಈಗ ನೀವು ಮಾತಾಡಕ್ಕೆ ಬಿಡ್ತಿ, ಒಂದ್ ನಿಮಿಷ,
ಇಲ್ಲ ಇಲ್ಲ ಸರ್, ಇಲ್ಲ ಇರಿ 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 ನಾ ಮಾತಾಡ್ತೀನಿ ಸರ್.
ನೀವು ಮಾತಾಡಕ್ಕೆ ಬಿಡಿಲ್ಲ ಅಂದ್ರೆ ಏನ್ ಆನ್ಸರ್ ಮಾಡೋಕ್ಕಾಗತ್ತೆ ಸರ್?
ಸರ್ ಈಗ ಲಕ್ಷ ಸರ್ ಈಗ ಸರ್ ಈಗ ಅವರು ಆ ಥರ ಏನಾದ್ರು ಇದ್ರೆ ನಾನೇ ಕ್ಷಮೆ ಕೇಳ್ದೆ. ಅವ್ರು ಹಂಗೆ ಹೇಳಿಲ್ಲ ಸರ್, ಇದ್ರ ಬಗ್ಗೆ ಹೇಳಕ್ಕೆ ಬಂದರು ಹೊರತು. ಸರ್ ನಿಮ್ಗೆ ಎಲ್ಲ ಅಧಿಕಾರ ಇದೆ ಸರ್, ನೀವು ಹೇಳೋ ಕೇಳೋ ಒಂದೊಂದು ಪ್ರಶ್ನೆಗೂ ಎಲ್ಲ ಅಧಿಕಾರ ಇದೆ. ಪತ್ರಿಕೋದ್ಯಮಕ್ಕೆ ಪತ್ರಿಕಾ ಸ್ವಾತಂತ್ರ್ಯ ಇದೆ, ಅದಕ್ಕೆ ನಾನು ಗೌರವ ಕೊಡ್ತೀನಿ ಸರ್. ಡ್ಯೂ ರೆಸ್ಪೆಕ್ಟ್ ಹೇಳ್ತೀನಿ ಸರ್. ಏನೋ ಮನಸ್ಸು ನೋವು ಕ್ಷಮಿಸ್ಬಿಡಿ ಸರ್. ಯಾವತ್ತಾಗಿದ್ದು ಚರ್ಚೆ ಆಗಿರಲಿಲ್ಲ, ಅದ್ರ ಬಗ್ಗೆ ಒಂದು ನಿಮಿಷ ಅವ್ರು ಮಾತಾಡ್ತಾರೆ ಸರ್. ಸಮಾಧಾನ ಕೊಡಿ ಸರ್, ಏನು ಹೇಳ್ಬಿಡಿ ಪ್ಲೀಸ್ ಟೆಲ್ ಸರ್.